ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ತುಲಾ ರಾಶಿಯವರ ವರ್ಷ 2025 ಮೇ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ತುಲಾ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ನಿಮ್ಮ ವೃತ್ತಿಯ ಮನೆಯನ್ನು ಆಳುವ ಚಂದ್ರನು ಯಾವಾಗಲೂ ಚಲನೆಯಲ್ಲಿದ್ದಾನೆ. ಈ ತಿಂಗಳ ಉದ್ದಕ್ಕೂ ಮಂಗಳವು ನಿಮ್ಮ ವೃತ್ತಿ ಜೀವನದ ಮನೆಯಲ್ಲಿ ದುರ್ಬಲ ಸ್ಥಾನದ ಮೂಲಕ ಸಾಗುತ್ತದೆ. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಏರಿಳಿತಗಳಿಗೆ ಕಾರಣವಾಗಬಹುದು. ಶೈಕ್ಷಣಿಕ ದೃಷ್ಟಿಕೋನದಿಂದ ಮೇ ತಿಂಗಳು ಸರಾಸರಿ ಅಥವಾ ಮಿಶ್ರ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ದುರ್ಬಲ ಬುಧದ ಸಾಗಣೆಯ ಅಧ್ಯಯನಗಳ ಮೇಲೆ ಪರಿಣಾಮ ಬೀರಬಹುದು ಮತ್ತು ಕಲಿಕೆ ನೆನಪಿಟ್ಟುಕೊಳ್ಳಲು ಕಷ್ಟವಾಗಬಹುದು. ಕುಟುಂಬದ ವಿಷಯಗಳು ಈ ತಿಂಗಳಲ್ಲಿ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ತರಬಹುದು. ಕೋಪ ಅಥವಾ ಹತಾಶೆಯ ಸ್ಥಿತಿಯಲ್ಲಿ ನಡೆಯುವ ಸಂಭಾಷಣೆಗಳು ನಕಾರಾತ್ಮಕ ಪರಿಣಾಮಗಳನ್ನು ಉಂಟುಮಾಡಬಹುದು. ಈ ತಿಂಗಳು ನಿಮ್ಮ ಪ್ರಣಯ ಸಂಬಂಧವನ್ನು ನಾವು ಚರ್ಚಿಸಿದರೆ, ನಿಮ್ಮ ಐದನೇ ಮನೆಯ ಅಧಿಪತಿ ಅನುಕೂಲಕರ ಸ್ಥಾನದಲ್ಲಿ ಮುಂದುವರಿಯುತ್ತದೆ. ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ತಿಂಗಳು ಸ್ವಲ್ಪ ದುರ್ಬಲವಾಗಿರಬಹುದು. ತಿಂಗಳ ದ್ವಿತೀಯಾರ್ಧವು ಮದುವೆಯ ಚರ್ಚೆಗಳನ್ನು ಮುಂದುವರಿಸಲು ಹೆಚ್ಚು ಅನುಕೂಲಕರವಾಗಿರುತ್ತದೆ. ಹಣಕಾಸಿನ ವಿಷಯದಲ್ಲಿ ಈ ಸೂರ್ಯನ ಸ್ಥಾನದಿಂದ ನೀವು ಹಲವಾರು ರೀತಿಯಲ್ಲಿ ಆರ್ಥಿಕವಾಗಿ ಲಾಭ ಪಡೆಯಬಹುದು. ಆರೋಗ್ಯದ ವಿಷಯದಲ್ಲಿ ತಿಂಗಳ ಮೊದಲಾರ್ಧವು ತುಲನಾತ್ಮಕವಾಗಿ ಉತ್ತಮ ಆರೋಗ್ಯ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ, ಆದರೆ ದ್ವಿತೀಯಾರ್ಧವು ಕೆಲವು ತೊಂದರೆಗಳನ್ನು ತರಬಹುದು. ತುಲಾ ರಾಶಿಯವರು ಕಚೇರಿ ನಿರ್ವಹಣೆಯಲ್ಲಿ ವ್ಯವಹರಿಸುವಾಗ ಎಚ್ಚರಿಕೆ ವಹಿಸಬೇಕು. ಅವರ ಶ್ರಮವು ಫಲ ನೀಡುತ್ತದೆ, ಆದರೆ ನಂತರ ಮಾತ್ರ. ವೃತ್ತಿ ಜೀವನದ ಪ್ರಗತಿಗಾಗಿ ಐಡಿಯಾಗಳು ಮತ್ತು ಉಪಕ್ರಮಗಳು ಯಶಸ್ವಿಯಾಗುವ ಸಾಧ್ಯತೆಯಿದೆ, ಆದರೂ ಅವರು ಕೆಲವು ವಿರೋಧವನ್ನು ಎದುರಿಸಬಹುದು. ತುಲಾ ರಾಶಿಯವರು ಕನಿಷ್ಠ ಇನ್ಪುಟ್ನೊಂದಿಗೆ ಹೊಸ ವ್ಯವಹಾರವನ್ನು ಪ್ರಾರಂಭಿಸಬಹುದು. ಈಗಾಗಲೇ ವ್ಯವಹಾರದಲ್ಲಿರುವವರಿಗೆ ತಾಳ್ಮೆಯ ಅತ್ಯಗತ್ಯ. ಸಂಬಂಧಗಳು ಪ್ರೀತಿಯ ಮತ್ತು ಸಂತೋಷಕರವಾಗಿರಬಹುದು. ಆದಾಗ್ಯೂ ವಿವಾಹಿತ ವ್ಯಕ್ತಿಗಳು ಈ ಅವಧಿಯಲ್ಲಿ ಸಣ್ಣ ವ್ಯತ್ಯಾಸಗಳನ್ನು ಹೊಂದಿರಬಹುದು. ಒಟ್ಟಾರೆಯಾಗಿ ತುಲಾ ರಾಶಿಯವರು ಉತ್ತಮ ಆರೋಗ್ಯವನ್ನು ನಿರೀಕ್ಷಿಸಬಹುದು. ಅವರ ಆರ್ಥಿಕ ಪರಿಸ್ಥಿತಿಯು ಸ್ಥಿರ ಹತ್ತುವಿಕೆ ಪಥದಲ್ಲಿದೆ. ಶಾಲೆ ಮತ್ತು ವಿಶ್ವವಿದ್ಯಾನಿಲಯಕ್ಕೆ ಹೋಗುವ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಗಳೊಂದಿಗೆ ಯಶಸ್ಸನ್ನು ಸಾಧಿಸಲು ಇದು ಉತ್ತಮ ಸಮಯ. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಪ್ರಣಯ ಸಂಬಂಧ ಹೊಂದಿರುವ ತುಲಾ ರಾಶಿಯವರು ತಮ್ಮ ಪಾಲುದಾರರೊಂದಿಗೆ ಉತ್ತಮ ಸಮಯವನ್ನು ಅನುಭವಿಸುವ ಸಾಧ್ಯತೆಯಿದೆ. ಅವರ ಪ್ರೀತಿಗೆ ಕುಟುಂಬ ಸದಸ್ಯರಿಂದ ಅನುಮೋದನೆಯ ಮಟ್ಟ ಬೇಕಾಗುತ್ತದೆ. ಆದಾಗ್ಯೂ ತುಲಾ ಸ್ಥಳೀಯರಿಗೆ ವೈವಾಹಿಕ ಸಂಬಂಧಗಳು ಕಷ್ಟಕರವಾಗಬಹುದು. ಕುಟುಂಬ ಜೀವನದಲ್ಲಿ ಸಂಘರ್ಷಗಳಿಗೆ ಸಂಯೋಜಿತ ಮತ್ತು ತಾಳ್ಮೆಯ ವಿಧಾನವನ್ನು ಬಯಸುತ್ತಾರೆ.
ಹಿರಿಯರೊಂದಿಗಿನ ಸಂವಹನವು ಸಕಾರಾತ್ಮಕ ಮತ್ತು ಆರಾಮದಾಯಕವಾಗಿರುತ್ತದೆ. ಮಕ್ಕಳೊಂದಿಗಿನ ಸಮಸ್ಯೆಗಳು ತುಲಾ ಸ್ಥಳೀಯರನ್ನು ಎದುರಿಸಬಹುದು, ಅವರ ಮಕ್ಕಳ ನಡವಳಿಕೆಯೊಂದಿಗೆ ತಾಳ್ಮೆಯಿಂದಿರಲು ಅವರನ್ನು ಪ್ರೇರೇಪಿಸುತ್ತದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ತುಲಾ ಚಿಹ್ನೆಯಡಿಯಲ್ಲಿ ಜನಿಸಿದವರಿಗೆ ವೃತ್ತಿಪರ ಭವಿಷ್ಯವು ಕಠಿಣ ಹಂತದ ನಂತರ ಹೊಳೆಯುತ್ತದೆ. IT ಮತ್ತು ಬಿಪಿಒದಲ್ಲಿ ಕೆಲಸ ಮಾಡುವವರು ಕೆಲವು ಹಿನ್ನಡೆಗಳ ನಂತರ ಮತ್ತೊಂದು ಬೆಳವಣಿಗೆಯ ಅವಕಾಶಕ್ಕೆ ಸಿದ್ಧರಾಗಿದ್ದಾರೆ. ಶಿಕ್ಷಕರು ಶಾಲೆ ಅಥವಾ ಕಾಲೇಜು ಆಡಳಿತದಿಂದ ಮೆಚ್ಚುಗೆಯನ್ನು ನಿರೀಕ್ಷಿಸಬಹುದು. ಏತನ್ಮಧ್ಯೆ ಕೈಗಾರಿಕಾ ವಲಯದ ಕೆಲಸಗಾರರು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗಾಗಿ ಪ್ರಶಂಸೆಯನ್ನು ಗಳಿಸುತ್ತಾರೆ. ತುಲಾ ರಾಶಿಗೆ ಸೇರಿದ ಆರೋಗ್ಯ ಸೇವಾ ನೌಕರರು ತಮ್ಮ ಮೇಲಧಿಕಾರಿಗಳಿಂದ ಮನ್ನಣೆ ಪಡೆಯಲು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು. ಹೊಸ ಆವಿಷ್ಕಾರಗಳನ್ನು ಅನುಮೋದಿಸುವವರೆಗೆ ಸಂಶೋಧಕರು ಮತ್ತು ಅಭಿವರ್ಧಕರು ತಾಳ್ಮೆಯಿಂದಿರಬೇಕು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಸಾಕಷ್ಟು ಹಣಕಾಸಿನೊಂದಿಗೆ ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಯೋಜಿಸುತ್ತಿರುವವರಿಗೆ ತುಲಾ ರಾಶಿಯ ಗುಣಲಕ್ಷಣಗಳನ್ನು ಅನ್ವಯಿಸುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ತುಲಾ ರಾಶಿಯ ಜ್ಯೋತಿಷ್ಯ ಚಿಹ್ನೆಯು ಹೊಂದಿಕೊಳ್ಳುತ್ತದೆ ಮತ್ತು ಅದರ ವೇಗದ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ್ಯವು ಪರ್ಸ್ ತಂತಿಗಳು ತುಲನಾತ್ಮಕವಾಗಿ ಬಿಗಿಯಾದಾಗ ಉದ್ಯಮಶೀಲತೆಯ ಅಡೆತಡೆಗಳ ಮೂಲಕ ಅವರನ್ನು ಸುಲಭವಾಗಿ ತಳ್ಳುತ್ತದೆ. ಈಗಾಗಲೇ ವ್ಯಾಪಾರದಲ್ಲಿರುವ ತುಲಾ ರಾಶಿಯವರಿಗೆ ತಾಳ್ಮೆ ಮತ್ತು ತಿಳುವಳಿಕೆ ಅತ್ಯಗತ್ಯ. ವ್ಯಾಪಾರ ಮಾಡಲು ಸಮಯ ಮತ್ತು ಕಠಿಣ ಪರಿಶ್ರಮ ಅತ್ಯಗತ್ಯ, ಆದರೆ ನಿರಂತರತೆಯು ಕಾಲಾನಂತರದಲ್ಲಿ ಫಲಿತಾಂಶಗಳನ್ನು ನೀಡುತ್ತದೆ. ಅಲ್ಲದೆ ತುಲಾ ರಾಶಿಯವರು ಪರಸ್ಪರ ಪಾಲುದಾರಿಕೆಗೆ ಪ್ರವೇಶಿಸುವ ಮೊದಲು ಎಚ್ಚರಿಕೆಯಿಂದ ಅಭ್ಯಾಸ ಮಾಡಬೇಕು. ತೊಡಕುಗಳು ಮತ್ತು ಘರ್ಷಣೆಗಳು ವ್ಯಾಪಾರದ ನೀರನ್ನು ಕೆಸರುಗೊಳಿಸಬಹುದು. ಆದ್ದರಿಂದ ತುಲಾ ರಾಶಿಯವರು ತಮ್ಮ ವ್ಯಾಪಾರದ ಅನ್ವೇಷಣೆಗಳಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಬೇಕು. ಇತರ ತುಲಾ ಉದ್ಯಮಿಗಳು ತಮ್ಮ ಹೂಡಿಕೆಯಿಂದ ಆದಾಯವನ್ನು ನೋಡುತ್ತಾರೆ, ಆದರೆ ಬಹುಶಃ ತಕ್ಷಣವೇ ಅಲ್ಲ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಈ ಅವಧಿಯಲ್ಲಿ ತುಲಾ ಚಿಹ್ನೆಯಡಿಯಲ್ಲಿ ಜನಿಸಿದ ವ್ಯಕ್ತಿಗಳ ಆರ್ಥಿಕ ಪರಿಸ್ಥಿತಿಗಳು ಸ್ಥಿರ ಮತ್ತು ಸಮೃದ್ಧವಾಗಿರುತ್ತವೆ ಎಂದು ನಿರೀಕ್ಷಿಸಲಾಗಿದೆ. ಈ ಅನುಕೂಲಕರ ಆರ್ಥಿಕ ದೃಷ್ಟಿಕೋನವು ಅವರು ತಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಗೆ ಸಾಕ್ಷಿಯಾಗುವ ಸಾಧ್ಯತೆಯಿದೆ ಎಂದು ಸೂಚಿಸುತ್ತದೆ. ಇದು ಹೆಚ್ಚಿದ ಸೌಕರ್ಯ ಮತ್ತು ಹೊಸ ಅವಕಾಶಗಳಿಗೆ ಕಾರಣವಾಗುತ್ತದೆ. ಕುಟುಂಬ ಮತ್ತು ಸ್ನೇಹಿತರ ಬೆಂಬಲವು ಈ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗುತ್ತದೆ. ಅವರ ಪ್ರೋತ್ಸಾಹ ಮತ್ತು ಸಹಾಯವು ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಮತ್ತು ವರ್ಧನೆಗಳನ್ನು ಕಾರ್ಯಗತಗೊಳಿಸಲು ದೃಢವಾದ ಅಡಿಪಾಯವನ್ನು ಸ್ಥಾಪಿಸಬಹುದು. ಮಾರ್ಗದರ್ಶನ, ನೇರ ಬೆಂಬಲ ಅಥವಾ ಸರಳವಾಗಿ ಭಾವನಾತ್ಮಕ ಪ್ರೋತ್ಸಾಹದ ಮೂಲಕ ನಿಮ್ಮ ಆಂತರಿಕ ವಲಯದಲ್ಲಿರುವವರು ಹಣಕಾಸಿನ ಬೆಳವಣಿಗೆಯ ಈ ಹಂತವನ್ನು ನ್ಯಾವಿಗೇಟ್ ಮಾಡಲು ನಿಮಗೆ ಸಹಾಯ ಮಾಡುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಅವಧಿಯು ಅನುಕೂಲಕರ ಅವಕಾಶಗಳು ಮತ್ತು ಬೆಂಬಲ ಸಂಬಂಧಗಳೊಂದಿಗೆ ಸಮೃದ್ಧವಾಗಿದೆ ಎಂದು ನಿರೀಕ್ಷಿಸಲಾಗಿದೆ. ಇದು ನಿಮ್ಮ ಆರ್ಥಿಕ ಆರೋಗ್ಯಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತದೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ತುಲಾ ರಾಶಿಯವರು ಈ ಅವಧಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿರುವುದನ್ನು ಆನಂದಿಸುತ್ತಾರೆ. ಇದು ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಟ್ಟಾರೆ ಪ್ರಯೋಜನವನ್ನು ನೀಡುತ್ತದೆ. ಕುಟುಂಬದ ಸಂತೋಷವು ಅವರ ಉತ್ತಮ ಶಕ್ತಿಯ ಮಟ್ಟವನ್ನು ಬೆಂಬಲಿಸುತ್ತದೆ. ಬಲವಾದ ಕುಟುಂಬ ಬಂಧಗಳು ಶಾಂತ ಮತ್ತು ಸಕಾರಾತ್ಮಕ ಕಂಪನಗಳನ್ನು ತರಬೇಕು. ಈ ಸಕಾರಾತ್ಮಕ ಶಕ್ತಿಯು ತುಲಾ ರಾಶಿಯವರ ಭಾವನಾತ್ಮಕ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ಕೌಟುಂಬಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಅವರ ಮನಸ್ಥಿತಿ ಸುಧಾರಿಸುತ್ತದೆ.
ಕುಟುಂಬದ ಉಷ್ಣತೆಯು ಕೌಟುಂಬಿಕ ಯೋಗಕ್ಷೇಮದ ವಾತಾವರಣವನ್ನು ಸೃಷ್ಟಿಸುತ್ತದೆ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ತಮ್ಮ ಶಕ್ತಿಯನ್ನು ಕಲಿಕೆಯ ಕಡೆಗೆ ಹರಿಸುತ್ತಾರೆ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಕಾಲೇಜು ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದ ಕಾರಣದಿಂದಾಗಿ ಉತ್ತಮ ಶ್ರೇಣಿಗಳನ್ನು ಪಡೆಯಬಹುದು, ಉನ್ನತ ಅಧ್ಯಯನ ಅಥವಾ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕೆ ಹೋಗಲು ಅನುವು ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳು ತಮ್ಮ ಆಯ್ಕೆಯ ವಿಶ್ವವಿದ್ಯಾಲಯಗಳು ಮತ್ತು ಸ್ಥಳಗಳಲ್ಲಿ ಅಧ್ಯಯನ ಮಾಡಲು ಗೋಲ್ಡನ್ ಟಿಕೆಟ್ ಪಡೆಯಬಹುದು. ಮತ್ತೊಂದೆಡೆ ಸಂಶೋಧಕರು ತಮ್ಮ ಪ್ರಬಂಧಕ್ಕಾಗಿ ಥಮ್ಸ್ ಅಪ್ ಪಡೆಯಲು ತಾಳ್ಮೆಯಿಂದ ಕಾಯಬೇಕಾಗಿದೆ. ಮೇ ಮಾಸದ ಶುಭ ದಿನಾಂಕಗಳು 1, 3, 5, 6, 7, 8, 10, 11, 12, 13, 14, 16, 17, 18, 19, 24, 25, 27, 28, 29, 30 ಮತ್ತು 31. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ದುರ್ಗಾ ಮಾತೆಯನ್ನು ಪೂಜಿಸಿ ಮತ್ತು ಪ್ರಾರ್ಥಿಸಿ. ವೀಕ್ಷಕರೇ, ಇದಾಗಿತ್ತು ತುಲಾ ರಾಶಿಯ ಜಾತಕದವರ ಮೇ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.